ನೋಡಿ, ಯಾರಾದರೂ ಮನೆಯಲ್ಲಿ ದೋಸೆ ಹಾಕ್ತಾ ಇದ್ರೆ ನಮ್ಗೆ ನೋಡಿದಾಗ ಆಸೆ ಆಗುತ್ತೆ, ಓ ಎಷ್ಟು ಸುಲಭದಲ್ಲಿ ಹಾಕ್ತಾರಲ್ಲ, ಒಂದು ಸೌಟು ಹಾಕಿದ್ರು ಸೀದಾ ತಿರುಗಿಸಿದ್ರು ಎಷ್ಟು ಕ್ಲೀನಾಗಿ ಬರ್ತಾ ಇದೆ ಅಂತ ಅನ್ಸುತ್ತೆ, ಕರೆಕ್ಟ್ ಅಲ್ವಾ? ಅದನ್ನ ನೋಡಿ ನಾವು ಮಾಡೋಣ ಅಂತ ಅನ್ಸುತ್ತೆ. ಸೊ ನಾವು ಮಾಡಕ್ಕೆ ಹೊರಟಾಗ ಇಂಡಿಯಾ ಮ್ಯಾಪು, ವರ್ಲ್ಡ್ ಮ್ಯಾಪು ಎಲ್ಲ ಬರ್ಲಿಕ್ಕೆ ಶುರು ಆಗುತ್ತೆ, ಕರೆಕ್ಟ್ ಅಲ್ವಾ? ಆದರೆ ಅದನ್ನ ನೋಡಿ ಎದುರಿ ಬಿಟ್ಟೋದವ್ರು ಹೋದ್ರು. ಆದರೆ ಬಿಡದೆ ಟ್ರೈ ಮಾಡಿ ಏನು ಫಾಲ್ಟ್ ಆಗ್ತಿದೆ, ಏನಕ್ಕೆ ಆಗ್ತಿದೆ ಅಂತ ಕಂಡುಹಿಡಿತಾ ಹೋದರೆ ಒಂದು ದಿವಸ ನಮ್ಮ ದೋಸೆನೂ ಕ್ಲೀನಾಗೇ ಬರುತ್ತೆ ಅಲ್ವಾ? ಇದೇ ರೀತಿ ನಮ್ಮ ಟ್ರೇಡಿಂಗಲ್ಲೂ ಸಹ ಹಾಗೆ ಇರೋದು. ಏನಂದ್ರೆ, ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಎಜುಕೇಶನ್ ವಿಡಿಯೋದಲ್ಲಿ ನೀವು ನೋಡೋಕ್ಕಿರೋದು ಕನ್ಸಿಸ್ಟೆನ್ಸಿ, ಕರೆಕ್ಟ್ ಅಲ್ವಾ? ಆ ಕನ್ಸಿಸ್ಟೆನ್ಸಿ ಇದ್ರೆ ಸಕ್ಸಸ್ ಆಗುತ್ತೆ ಅನ್ನೋದು ಗೊತ್ತಿದೆ. ಸೊ ಆ ಕನ್ಸಿಸ್ಟೆನ್ಸಿ ಅಂದ್ರೆ ಏನು? ನಾವೀಗ ನೋಡಿ ಕಾಂಪೌಂಡಿಂಗ್ ಮಾಡ್ಬೇಕಂತ ಹೊರಟ್ವಿ ಅಂದ್ರೆ ತಿಂಗಳಿಗೆ ಹತ್ತು ಸಾವಿರದಿಂದ ತಿಂಗಳಿಗೆ ಒಂದು ಲಕ್ಷ ರೂಪಾಯಿ ಸಂಪಾದನೆ ಮಾಡೋದು ಹೇಗೆ ಅನ್ನೋ ಒಂದು consistency program, sorry compounding program ಅನ್ನ ನಾವು ನೋಡಿದ್ವಿ. ಅದು ನೋಡ್ಬೇಕಾದ್ರೆ ನಮ್ಗಲ್ಲಿ ಅರ್ಥ ಆಗಿದೆ ಏನಂತ ಹೇಳಿದ್ರೆ, ನಾವು ಫಿಯರ್ ನೋಡಿದ್ವಿ. ಯಾಕೆಂದ್ರೆ ನಮಗೆ ಟೇಕ್ ಎಂಟ್ರಿ ತಗೊಳ್ಳಿಕ್ಕೆ ಹೆದರಿಕೆ, ಅದನ್ನ ಹೇಗೆ ಓವರ್ಕಮ್ ಮಾಡೋದು ಅದ್ರ ಬಗ್ಗೆ ಎಲ್ಲ ನಾವು ಈ ವಿಡಿಯೋದಲ್ಲಿ ಕೊಟ್ಟಿದ್ವಿ. ಆ ವಿಡಿಯೋ ಲಿಂಕ್ ಆಲ್ರೆಡಿ ನಿಮ್ಮ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ, ನೀವು ಅದನ್ನ ಬಟನ್ ಪ್ರೆಸ್ ಮಾಡಿ ನೋಡ್ಬೋದು. ಓಕೆ, ಆದರೆ ಎರಡಿದ್ರೆ ಸಾಕಾಗ್ಲಿಲ್ಲ, ನಮ್ಗೆ ಅದರೊಟ್ಟಿಗೆ ಕನ್ಸಿಸ್ಟೆನ್ಸಿ ಬೇಕು. ಸೊ ಕನ್ಸಿಸ್ಟೆನ್ಸಿ ಇದ್ರೆ ಮಾತ್ರ ನಮ್ಮ ಕೈಲಿ ಸಕ್ಸಸ್ ಆಗ್ಲಿಕ್ಕೆ ಆಗೋದು. ಓಕೆ, ಹಾಗಾದ್ರೆ ಕನ್ಸಿಸ್ಟೆನ್ಸಿ ಅಂದ್ರೆ ಏನು, ಅದನ್ನ ಹೇಗೆ ತಿಳ್ಕೊಳ್ಳೋದು ಅನ್ನೋದಾದ್ರೆ ನೋಡಿ, ಒಂದೊಂದೇ ಹನಿ ನೀರು ಮೇಲಿಂದ ಬೀಳ್ತಾನೇ ಇತ್ತು ಅಂತ ಇಟ್ಕೊಳ್ಳಿ. ಎಂಥ ದೊಡ್ಡ ಬಂಡೆಗಲ್ಲಾದ್ರೂ ಅದು ಇದಾಗೋಗುತ್ತೆ, ಏನ್ ಹೇಳ್ತಾರೆ, ರಂಧ್ರ ಅವರು ಮಾಡಿ ಅಲ್ಲಿ ತೂತಾಗುತ್ತೆ, ಕರೆಕ್ಟ್ ಅಲ್ವಾ? ಒಂದೊಂದೇ ಡ್ರಾಪು, ಜಾಸ್ತಿ ಏನ್ ಬೇಡ, ಫೋರ್ಸಲ್ಲಿ ಬೇಡ, ಒಂದೇ ಡ್ರಾಪು ಕನ್ಸಿಸ್ಟೆಂಟ್ ಆಗಿ ಒಂದೇ ಜಾಗದಲ್ಲಿ ಬೀಳ್ತಾನೇ ಇದ್ರೆ ಆ ಜಾಗದಲ್ಲಿ ಆಟೋಮೆಟಿಕ್ ಆಗಿ ಒಂದು ತೂತಾಗುತ್ತೆ, ಕರೆಕ್ಟಾ? ಅದೇ ತರ ನಾವು ಆಪ್ಷನ್ ಬೈಯರ್ ಅವರು ದಿನ ಹತ್ತು ಪಾಯಿಂಟ್ ತೆಗಿತಾ ಬಂದ್ರೆ, ದಿನ ಹತ್ತು ಪಾಯಿಂಟ್ ತೆಗಿತಾ ಬಂದ್ರೆ ನಾವು ನಮ್ಮ ಲೆಕ್ಕಾಚಾರ ಪ್ರಕಾರ ಎಲ್ಲಿರ್ತೀವಿ ಅಂತ ನಮಗೆ ಗೊತ್ತಿದೆ ಆಲ್ರೆಡಿ, ನಾವು ಅದು ಕಾಂಪೌಂಡಿಂಗ್ ವಿಡಿಯೋದಲ್ಲಿ ನೋಡಿದ್ದೀವಿ, ರೈಟ್? ಸೊ ಆದ್ರೆ ಏನ್ ಪ್ರಾಬ್ಲಮ್ ಅಂತ ಹೇಳಿದ್ರೆ, ಒಂದು ಲಾಟ್ ಅಂತ ಹೇಳಿದ್ರೆ ಖಾಲಿ ಐನೂರು ರೂಪಾಯಿ ಬರೋದು ಹತ್ತು ಪಾಯಿಂಟಲ್ಲಿ. ಅದು ನಮ್ಮನ್ನ ಮೋಟಿವೇಶನ್ ಮಾಡೋದಿಲ್ಲ. ಖಾಲಿ ಐನೂರು ರೂಪಾಯಿ ನಮಗೆ ಒಂಥರ ಅಸಡ್ಯ, ಅದೊಂಥರ ಕೀಳು ಭಾವನೆ, ಅಯ್ಯೋ ಐನೂರು ರೂಪಾಯ ಅಂತ. ಆ ಭಾವನೆಯಿಂದಾಗಿ ಏನಾಗುತ್ತೆ, ನಾವು ಒಂಥರ ಡಲ್ ಮುಖ ಮಾಡಿಕೊಂಡು ನಿರಂತರವಾಗಿ ಮಾಡಕ್ ಹೋಗಲ್ಲ, ಏನೇನೋ ಬೇರೆ ಬೇರೆ ಕೆಲಸಗಳು ಮಾಡಕ್ ಹೋಗ್ತೀವಿ. ಅಂದ್ರೆ ಲಾಟ್ ಇನ್ಕ್ರೀಸ್ ಮಾಡೋದು, ಹತ್ತು ಪಾಯಿಂಟ್ಗಿಂತ ಜಾಸ್ತಿ ಪಾಯಿಂಟ್ ಹಿಡಿಯಕ್ಕೆ ಹೋಗೋದು, ಈ ರೀತಿ ಎಲ್ಲ ಮಾಡಕ್ ಹೋಗ್ತೀವಿ. ಸೊ ಅದರಿಂದಾಗಿ ನಾವು ಪ್ರಾಬ್ಲಮ್ ಅಲ್ಲಿ ಸಿಕ್ಕಾಕೊಳ್ತೀವಿ. ಅದ್ರ ಬದಲು ನಮ್ಮ ಹತ್ರ ಒಂದು ಪ್ರಾಪರ್ ವಿಷನ್ ಇದ್ರೆ, ನಾವು ಇದನ್ನ ಮಾಡ್ತಾ ಹೋದ್ರೆ ನಾವು ಎಲ್ಲಿ ಇರ್ತೀವಿ ಅನ್ನೋ ಒಂದು ಪ್ರಾಪರ್ ವಿಷನ್ ಇತ್ತಂತಾದ್ರೆ ಖಂಡಿತವಾಗ್ಲೂ ಇದು ದೊಡ್ಡ ಸಕ್ಸಸ್ಗೆ ಕಾರಣ ಆಗುತ್ತೆ. ಉದಾಹರಣೆಗೆ ಹೇಳ್ಬೇಕಂತಾದ್ರೆ ನೋಡಿ, ಒಂದು ಮಗು ಬರೆಯಕ್ಕೆ ಶುರು ಮಾಡಿದಾಗ ಫಸ್ಟ್ ಫಸ್ಟ್ ಬರೀಲಿಕ್ಕೆ ಹೋದ್ರೆ ಅದಕ್ಕೊಂಥರ ಖುಷಿ, ಹುಮ್ಮಸ್ಸು ಅಲ್ವಾ? ಆ ಹುಮ್ಮಸ್ಸಲ್ಲಿ ಬರೆಯುತ್ತೆ. ಆದ್ರೆ ಹ್ಯಾಂಡ್ ರೈಟಿಂಗ್ ಹೇಗಿರುತ್ತೆ, ಎಲ್ಲೆಲ್ಲೋ ಇರುತ್ತೆ, ಗೀಚ್ತಾ ಇರುತ್ತೆ, ಒಟ್ರಾಸಿ ಇರುತ್ತೆ. ಆದರೆ ಅದಕ್ಕೆ ಅವ್ರ ಟೀಚರ್ ಆಗಲಿ, ಅವ್ರ ತಾಯಿ ಆಗಲಿ, ಮನೆಯವರಾಗಲಿ ಎಲ್ಲ ಕೂತು ಅರ್ಥ ಮಾಡಿಸಿ ಎಲ್ಲ ನಿಧಾನಕ್ಕೆ ಬರೀ, ಅದ್ರ ಮೇಲೇ ಪ್ರಾಕ್ಟೀಸ್ ಮಾಡು ಅಂತ ಬರ್ಸ್ತಾ ಹೋದಾಗ ಸ್ವಲ್ಪ ಸಮಯ ಆದಾಗ ಅದರ ಹ್ಯಾಂಡ್ ರೈಟಿಂಗು ಸಹ ಸೂಪರ್ ಆಗುತ್ತೆ. ಕರೆಕ್ಟ್ ಅಲ್ವಾ? ಇದು ಮಾಡ್ಲಿಕ್ಕೆ ಆ ಮಗು ಏನಾಯ್ತು, ಪ್ರಯತ್ನ ಪಡ್ತಾ ಇತ್ತು, ದಿನಾ ಬರೀತಿತ್ತು, ಪ್ರಾಕ್ಟೀಸ್ ಮಾಡ್ತಾ ಇತ್ತು. ಇದರಿಂದಾಗಿ ಆಟೋಮೆಟಿಕ್ ಆಗಿ ಅದು ಸರಿ ಇಲ್ದಿದ್ರು ಅದು ಛಲ ಬಿಡಲಿಲ್ಲ. ಆ ಛಲ ಇಟ್ಕೊಂಡು ಹೋಗಿದ್ರಿಂದ ಅದ್ರ ಹ್ಯಾಂಡ್ ರೈಟಿಂಗ್ ಕ್ಲೀನ್ ಆಗಲಿಕ್ಕೆ ಶುರು ಆಯಿತು. ಕರೆಕ್ಟ್ ಅಲ್ವಾ? ಅಷ್ಟು ಮಾತ್ರ ಅಲ್ಲ, ನಾವು ಇನ್ನೂ ಸ್ವಲ್ಪ ಉದಾಹರಣೆ ನೋಡೋದಾದ್ರೆ, ದೊಡ್ಡ ವ್ಯಕ್ತಿಗಳದ್ದು ಉದಾಹರಣೆ ನೋಡೋದಂದ್ರೆ, ಈಗ ಥಾಮಸ್ ಅಲ್ವಾ ಎಡಿಸನ್, ನೀವೆಲ್ಲ ಕೇಳಿರ್ತೀರಿ, ಬಲ್ಬ್ ಕಂಡಿಡಿದವರು. ಅವ್ರು ಎಷ್ಟು ಸಲ ಫೇಲಿಯರ್ ಆಗಲಿಲ್ಲ, ಎಷ್ಟು ಸಲ, ಒಂಬೈನೂರ ತೊಂಬತ್ತೊಂಬತ್ತು ಸಲ ಫೇಲಿಯರ್ ಆಗಿದ್ದಾರೆ. ಸಾವಿರನೇ ಸಲ ಕಂಡುಹಿಡಿಬೇಕಾದ್ರೆ ಅವ್ರು ಬಲ್ಬ್ ಕಂಡುಹಿಡಿದ್ರು. ಆದ್ರೆ ಅವ್ರ ಹತ್ರ ಹೋಗಿ ಕೇಳಿದ್ರೆ ಅವ್ರು ಏನು ಹೇಳ್ತಾರೆ, ಅದು ಎಲ್ಲೆಲ್ಲೆಲ್ಲಿ ಹೋಗಲ್ಲ ಅನ್ನೋದನ್ನ ಕಂಡುಹಿಡಿಲಿಕ್ಕೆ ನನಗೆ ಅಷ್ಟು ಟೈಮ್ ತಗೊಳ್ತು, ಎಲ್ಲಿ ಹೋಗುತ್ತೆ ಅಂತ ಕಂಡುಹಿಡಿಲಿಕ್ಕೆ ಒಂದೇ ಟೈಮ್. ಕರೆಕ್ಟ್ ಅಲ್ವಾ? ಆ ಕನ್ಸಿಸ್ಟೆನ್ಸಿ ಇತ್ತು, ಮಾಡೇ ತೀರ್ತೀನಿ ಅನ್ನೋ ಒಂದು ಹಠ, ಆಮೇಲೆ ಆ ಕನ್ಸಿಸ್ಟೆನ್ಸಿಯಿಂದ ಅವ್ರು ವಿನ್ ಆದರು. ಅಷ್ಟು ಮಾತ್ರ ಅಲ್ಲ, ಉಸೇನ್ ಬೋಲ್ಟ್ ನೀವೆಲ್ಲ ಕೇಳಿರ್ತೀರಿ, ಈಗ ರೆಕಾರ್ಡ್ ಮಾಡಿದವರು, ವರ್ಲ್ಡ್ ರೆಕಾರ್ಡ್ ಮಾಡಿದವರು, ವೆರಿ ಶಾರ್ಟ್ ಸೆಕೆಂಡ್ಸಲ್ಲಿ ಅವರು ಎಷ್ಟೋ ಕಿಲೋಮೀಟರ್ಗಳನ್ನು ಓಡ್ತಾ ಇದ್ದಾರೆ. ಕರೆಕ್ಟ್ ಅಲ್ವಾ? ಆದರೆ ಅದಕ್ಕೋಸ್ಕರ ಅವ್ರು ಎಷ್ಟು ಪ್ರಾಕ್ಟೀಸ್ ಮಾಡಿಲ್ಲ, ಟೂ ಟು ತ್ರೀ ಇಯರ್ಸ್ ಅವ್ರು ನಿರಂತರವಾಗಿ ಪ್ರಾಕ್ಟೀಸ್ ಮಾಡಿ, ಕನ್ಸಿಸ್ಟೆಂಟ್ ಆಗಿ ಪ್ರಾಕ್ಟೀಸ್ ಮಾಡಿದ್ರಿಂದ ಅವರು ಆ ಒಂದು ರೆಕಾರ್ಡ್ ಮಾಡ್ಲಿಕ್ಕೆ ಆಯ್ತು. ಕರೆಕ್ಟ್ ಅಲ್ವಾ? ಸೊ ಇದೆಲ್ಲ ಬಿಡಿ, ಬೇರೆ ಹೊರಗಿನ ದೇಶದಂತ ಹೇಳಿದ್ರು, ನಮ್ಮ ಇಂಡಿಯಾದ ಒಂದು ಈಗ ಬೇಲೂರು ಹಳೆಬೀಡು ತಗೊಳ್ಳಿ, ಅಲ್ಲಿ ಚೆನ್ನಕೇಶ್ವರ ಟೆಂಪಲ್, ಅದನ್ನು ಕೆತ್ತನೆ ಮಾಡ್ಲಿಕ್ಕೆ ಎಷ್ಟು ವರ್ಷ ತಗೊಳ್ಳಿಲ್ಲ. ಆದ್ರೆ ಆ ಒಂದು ತಾಳ್ಮೆಯಿಂದ ಮಾಡಿದಂಥ ಒಂದು ಆ ಶಿಲ್ಪಿಗೆ ಗೊತ್ತಿತ್ತು ಇದು ನಾಳೆ ಹೆಂಗ್ ಬರುತ್ತೆ ಅಂತ. ಕರೆಕ್ಟ್ ಅಲ್ವಾ? ಆ ಒಂದು ವಿಷನ್ ಇತ್ತು ಅವನ ಹತ್ರ. ಆ ವಿಷನ್ ಇದ್ದಿದ್ರಿಂದ ಅದು ಆಟೋಮೆಟಿಕ್ ಆಗಿ ಒಳ್ಳೆ ರೀತಿಯಲ್ಲಿ ಅದು ಮೊಮೆಂಟಮ್ ಬಂತು. ಸೊ ಯಾರ ಹತ್ರ ವಿಷನ್ ಇದೆಯೋ ಅವ್ರು ಕನ್ಸಿಸ್ಟೆಂಟ್ ಆಗಿ ಇರ್ತಾರೆ. ಅದು ಫಸ್ಟ್ ಇನಿಷಿಯಲಿ ಚಿಕ್ಕದಾಗೇ ಇರುತ್ತೆ, ಒಂದೇ ಸಲ ಎಲ್ಲ ಕಲ್ಲು ತೆಗಿಯಕ್ಕಾಯ್ತಾ? ಇಲ್ಲ, ಸ್ವಲ್ಪ ಸ್ವಲ್ಪ ಒಂದೊಂದೇ ಕಲ್ಲು ಒಂದೊಂದೇ ಕಲ್ಲು ಕೆತ್ಕೊಂಡು ಕೆತ್ಕೊಂಡು ಹೋಗಿ ಆ ರೀತಿ ಶಿಲ್ಪಿ ಆಯ್ತು. ಕರೆಕ್ಟ್ ಅಲ್ವಾ? ಅದೇ ತರ ನಾವು ಕಾಂಪೌಂಡಿಂಗ್ ಮಾಡ್ಬೇಕಂತಾದ್ರೆ, ನಾವು ಅಷ್ಟೇ ಒಳ್ಳೆ ಇನ್ಕಮ್ ಮಾಡ್ಬೇಕಂದ್ರೆ, ನಾವು ನಿರಂತರವಾಗಿ ಒಂದು ಕನ್ಸಿಸ್ಟೆಂಟ್ ಆಗಿ ಒಂದು ಗುರಿ ಇಟ್ಕೊಂಡು ಒಂದೇ ರೋಡಲ್ಲಿ ಹೋಗ್ತಾ ಇರಬೇಕು. ಅಂದ್ರೆ ರೋಡಲ್ಲಿ ಹೋಗ್ಬೇಕಾದ್ರೆ ನಮ್ಗೆ ಈಗ ಒಂದು ಗುರಿ ಇರಬೇಕು, ಲೈಕ್ ಡೆಸ್ಟಿನೇಷನ್. ಆ ಡೆಸ್ಟಿನೇಷನ್ ಅಲ್ಲೇ ರೀಚ್ ಆಗುತ್ತೆ ಅಂತ ಗೊತ್ತಿದ್ದ ಮೇಲಿಂದ ನಾವು ಅಲ್ಲಿ ಆರಾಮಾಗಿ ಹೋಗ್ತಾ ಇರ್ಬೇಕು. ಅದು ಸ್ವಲ್ಪ ಸ್ವಲ್ಪನೇ ಹೆಜ್ಜೆ, ಒಂದೊಂದೇ ಹೆಜ್ಜೆ ಇರಲಿ, ಹೋಗ್ತಾ ಹೋಗ್ತಾ ದಾರಿ ಹತ್ರ ಆಗತ್ತೆ, ಹೋಗ್ತಾ ಹೋಗ್ತಾ ದಾರಿ ಹತ್ರ ಆಗುತ್ತೆ. ಸ್ಟಾರ್ಟಿಂಗ್ ಅಲ್ಲಿ ನೋಡಿದಾಗ ದಾರಿ ದೂರ ಕಾಣುತ್ತೆ, ದೂರ ಕಾಣುತ್ತೆ ಅಂತ ಫ್ರಸ್ಟ್ರೇಟ್ ಆಗಬಾರ್ದು. ಫ್ರಸ್ಟ್ರೇಷನ್ ಆದ್ರೆ ಬಹಳ ಕಷ್ಟ. ಅದ್ರ ಬದಲು ಖುಷಿ ಖುಷಿಯಾಗಿ ಆ ಇನ್ನು ಹೋಗ್ತಾ ಹೋಗ್ತಾ ಹತ್ರ ಆಗ್ತಾ ಇದೆ ಅಂತ ಖುಷಿ ಖುಷಿಯಲ್ಲಿ ಕುಣಿತಾ ಹೋದ್ರೆ ನಾವು ನಮ್ಮ ಗುರಿಯನ್ನ ಆರಾಮಾಗಿ ಖುಷಿಯಲ್ಲಿ ತಲುಪ್ತೀವಿ. ಕರೆಕ್ಟ್ ಅಲ್ವಾ? ಅದೇ ತರ ನಾವು ಮಾಡೋದು ಜಸ್ಟ್ ಒಂದೇ ಲಾಟ್ ಆದ್ರೂ ಸಹ ಪೇಚ್ ಮುಖ ಹಾಕೊಂಬಾರ್ದು. ಪೇಚ್ ಮುಖ ಹಾಕೊಂಡು ಎಂತ ಅಂತ ಯೋಚನೆ ಮಾಡಬಾರ್ದು. ಹನಿ ಹನಿ ಬಿದ್ದರೂ ಸಹ ಆ ಕಲ್ಲು ಅಷ್ಟು ದೊಡ್ಡ ಬಂಡೆಗಲ್ಲನ್ನೇ ಕೊರಿಬೋದು ಅಂದಾಗ ನಮ್ಮ ಇದೊಂದು ಜಸ್ಟ್ ಒಂದು ಟೆನ್ ಪಾಯಿಂಟ್ ಸ್ಟ್ರಾಟಜಿ ಇತ್ತಲ್ಲ, ಅದನ್ನು ನಿರಂತರವಾಗಿ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗೂ ಸಹ ಸಕ್ಸಸ್ ಆಗುತ್ತೆ. ಸೊ ಆದರೆ ಸ್ಟಾರ್ಟಿಂಗ್ ಸಿಗುವಂಥ ಐನೂರು ರೂಪಾಯಿ ಬಗ್ಗೆ ತಲೆ ಕೆಡ್ಸ್ಕೊಬಾರ್ದು. ಸೊ ನಿಮ್ಮಲ್ಲಿ ಆ ವಿಷನ್ ಕ್ಲಿಯರ್ ಇರಬೇಕು, ಓಕೆನಾ? ಸೊ ಈಗ ನಿಮ್ಗೆ ಬರುತ್ತೆ, ಸರ್ ನಮ್ಮ ಹತ್ರ ವಿಷನ್ ಕ್ಲಿಯರ್ ಇದೆ, ಕನ್ಸಿಸ್ಟೆಂಟ್ ಆಗು ಮಾಡ್ತೀವಿ, ಹಾಗಿದ್ರೆ ನಾವು ಸಕ್ಸಸ್ ಆಗ್ತೀವ ಕಾಂಪೌಂಡಿಂಗ್ ಅಲ್ಲಿ ಅಂತ ಹೇಳಿದ್ರೆ ಇಲ್ಲ. ಇದ್ರೊಟ್ಟಿಗೆ ನಿಮಗೆ ಇನ್ನೊಂದೇ ಒಂದು ಅಗತ್ಯ ಇದೆ, ಏನದು? ತಾಳ್ಮೆ, ಪೇಷನ್ಸಿ ಬೇಕು. ಈಗ ನೋಡಿ, ಅವ್ನು ಬೀಜ ಹಾಕ್ತಿದ್ದಂಗೆನೆ ಮರ ಆಗ್ಲಿಲ್ಲ, ಕರೆಕ್ಟಾ? ಅದಕ್ಕೆ ನಿರಂತರವಾಗಿ ಅದಕ್ಕೆ ನೀರು ಹಾಕೋದು, ಅದನ್ನ ಆರೈಕೆ ಮಾಡೋದು, ಮತ್ತೆ ಕಾಯ್ಬೇಕು. ಒಂದು ಆರು ತಿಂಗಳು ಒಂದು ವರ್ಷನೋ ಕಾಯ್ಬೇಕಲ್ವಾ? ಆ ಪೇಷನ್ಸಿನೂ ಬೇಕು. ಆ ಪೇಷನ್ಸಿ ಇದ್ರೆ ಈಗ ಒಂದು ಗ್ಲಾಸಲ್ಲಿ ನಾವು ಇಟ್ಕೊಂಡು ಕೂತಂಗೆ ನೀರನ್ನ ಒಂದೊಂದೇ ಡ್ರಾಪ್, ಒಂದೊಂದೇ ಡ್ರಾಪ್, ಒಂದೊಂದೇ ಡ್ರಾಪು ಬೀಳ್ತಾ ಬೀಳ್ತಾ ಏನಾಗುತ್ತೆ, ಆ ಗ್ಲಾಸ್ ತುಂಬುತ್ತೆ, ಕರೆಕ್ಟ್ ಅಲ್ವಾ? ಅದೇ ತರ ಇದು ಅಷ್ಟೇ, ಐನೂರು ರೂಪಾಯಿ ಐನೂರು ರೂಪಾಯಿ ಸೇರಿಸ್ತಾ ಹೋದಷ್ಟು ಒಂದ್ ದಿವಸ ನಾವು ತಾಳ್ಮೆಯಿಂದ ಅದನ್ನ ಅಚೀವ್ ಮಾಡ್ತೀವಿ. ಸೊ ಅದು ಅದ್ರ ಬಗ್ಗೆ ಹೇಗೆ, ಈಗ ಪೇಷನ್ಸಿ ಬೆಳೆಸ್ಕೊಳ್ಳೋದು ಹೇಗೆ, ಅದ್ರ ಬಗ್ಗೆ ನಿಮ್ಗೆ ಗೊತ್ತಾಗ್ಬೇಕಲ್ವಾ? ಅದನ್ನ ನಾನು ಈಗ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಆದ್ರೆ ಇದು ಪೇಷನ್ಸಿ ಮತ್ತೆ ಕನ್ಸಿಸ್ಟೆನ್ಸಿ ಇದ್ರೆ ಸಕ್ಸಸ್ ಆಗೋದಂತೂ ಗ್ಯಾರಂಟಿ. ಸೊ ಅದು ಪೇಷನ್ಸಿ ಬಗ್ಗೆ ಹೇಗೆ ಅನ್ನೋದನ್ನ ನೆಕ್ಸ್ಟ್ ಎಜುಕೇಶನ್ ವಿಡಿಯೋದಲ್ಲಿ ಹೇಳ್ತೀನಿ. ಅಲ್ಲಿವರೆಗೆ ಈ ವಿಡಿಯೋ ಇಷ್ಟ ಆಯ್ತು ಅಂತಂದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ friends. Thank you, thank you very much.